ನಿಮ್ಮ ಮತ ಯಾರಿಗೆ? karnataka ದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಲೆಕ್ಕಾಚಾರವನ್ನ ನಿಮ್ಮ ಮುಂದೆ ತಂದಿಡುವಂತಹ ಒಂದು ಪ್ರಯತ್ನದಲ್ಲಿ ಇವತ್ತು ನಮ್ಮ Bagalkote ಯಲ್ಲಿ ಹೇಗಿದೆ ಈ ಬಾರಿ ಸೋಲು ಗೆಲುವಿನ ಲೆಕ್ಕಾಚಾರ, ಯಾರು ಈ ಬಾರಿ ಪೈಪೋಟಿಲಿದ್ದಾರೆ? Once again senior versus junior ಅನ್ನೋ ತರ ಕಾಣಿಸ್ತಾ ಇದೆ. ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಪೈಪೋಟಿ. ಇಲ್ಲಿ ಬಿಜೆಪಿಯಿಂದ Gaddigowdar ಗದ್ದುಗೆಯಲ್ಲಿ ಪ್ರತಿಷ್ಠಾಪಿತರಾಗಿದ್ದಾರೆ, ಸಂಸದರಾಗಿ ನಿರಂತರವಾಗಿ ಗೆಲ್ತಾ ಬಂದಿದ್ದಾರೆ ಇವ್ರ ಇವ್ರ ರೆಕಾರ್ಡ್ನಲ್ಲಿ. ಹಾಗಾಗಿ ಗದ್ದಿಗೌಡರನ್ನ ಗದ್ದುಗೆಯಿಂದ ಇಳಿಸೋದಿಕ್ಕೆ ಸಾಧ್ಯನೋ ಇಲ್ವೋ ಅನ್ನುವ ಚರ್ಚೆಯಲ್ಲಿ ಕಾಂಗ್ರೆಸ್ ಈ ಬಾರಿ ಹೊಸ ಮುಖಕ್ಕೆ ಮಣೆ ಹಾಕಿದೆ. Bagalkote ಯಲ್ಲಿ ಸಚಿವ ಶಿವಾನಂದ ಪಾಟೀಲ್ರ ಪುತ್ರಿ Samyuktha Patil ಅವರಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟಿರುವಂತದ್ದು ಭಾರಿ ವಿರೋಧದ ನಡುವೆ. ಈಗಲೂ ಕೂಡ ಇಲ್ಲಿ ಬಂಡಾಯ, ವೀಣಾ ಕಾಶಪ್ಪನವರು ಬಂಡಾಯ ಮಾಡಿ ಏನಾದರೂ ಕಾಂಗ್ರೆಸ್ಗೆ ಹೊಡೆತ ಕೊಡ್ತಾರ ಅಂದ್ರೆ ಕಾಂಗ್ರೆಸ್ಗೆ ಬಿಜೆಪಿನೇ ಹೊಡೆತ ಕೊಡುತ್ತೆ. ಯಾಕೆಂದ್ರೆ ಬಿಜೆಪಿ ಗೆಲ್ತಾನೆ ಬರ್ತಾ ಇದೆ, ಮೋದಿ ಮತಗಳಿದೆ, ಮೂರನೇ ಬಾರಿ ಮೋದಿ ಪ್ರಧಾನಿ ಆಗ್ಬೇಕು ಅನ್ನುವಂಥದ್ದು. ಈ Bagalkote ಯ ಜನರ ಒಂದಷ್ಟು ಮನದಾಳವನ್ನು ತಿಳ್ಕೊಂಡಾಗ ಇಲ್ಲಿನ ಜನ ಮೋದಿ ಪರ ಒಲವು ಹೆಚ್ಚಿದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. Bagalkote ಯಲ್ಲಿ ಜನ ಸ್ಥಳೀಯವಾಗಿ ಶಾಸಕರ ವಿಚಾರದಲ್ಲಿ ಬಂದಾಗ ಒಂದಷ್ಟು ಆ, ಕಾಂಗ್ರೆಸ್ ಅನ್ನ ಇಷ್ಟಪಡ್ತಾರೆ, ಹಾಗೆ ಬೇರೆ ಬೇರೆ ಆ, ಅಂದ್ರೆ ಪಕ್ಷಗಳ ಬಗ್ಗೆ ಒಲವಿದೆ. ಆದ್ರೆ ಕೇಂದ್ರ ಅಂತ ಬಂದಾಗ once again BJP Narendra Modi ಅತ್ತ ಒಲವಿದೆ. ಹಾಗಾಗಿ ಈ ಬಾರಿ Gaddigowdar ಗದ್ದುಗೆಯನ್ನ ಅಲುಗಾಡಿಸ್ತಾರಾ Samyuktha Patil ಅಂತ. ಸೊ ಪಾಟೀಲ್ರು ಗೌಡರ ಪೈಪೋಟಿ ಹೇಗಿದೆ? ಇದರ ಜೊತೆಗೆ ಈ ಲೆಕ್ಕಾಚಾರದಲ್ಲಿ ಜನರ ಸಮಸ್ಯೆಗಳು ನಮಗೆ ಬಹಳ ಮುಖ್ಯ. Oneindia Kannada ದ ಕಾನ್ಸಂಟ್ರೇಷನ್ ಏನಿದ್ರು ಜನರ ಸಮಸ್ಯೆಗಳೇನು, Bagalkote ಜನ ಯಾಕೆ ಕಷ್ಟಪಡ್ತಾ ಇದ್ದಾರೆ, ಸಂಸದರಾಗಿದ್ದುಕೊಂಡು Gaddigowdar ಕೆಲಸ ಮಾಡಿದ್ರ, Gaddigowdar ನಿರಂತರವಾಗಿ ಗೆಲ್ತಾ ಇದ್ದಾರೆ, ಆದ್ರೆ ಕ್ಷೇತ್ರದಲ್ಲಿ ಅವ್ರು ತಲೆ ಕೆಡ್ಸ್ಕೊಂಡು ಏನಾದ್ರು ಜನರಿಗೆ ಸಹಾಯ ಮಾಡ್ತಾ ಗೆಲ್ಲುವಲ್ಲಿ ಅಂದ್ರೆ ಗೆಲ್ಲೋದು ಆಗ್ತಾ ಇದೆಯಾ, ಇಲ್ಲಾಂದ್ರೆ ಸುಮ್ಮನೆ ನರೇಂದ್ರ ಮೋದಿ ಅವರ ಮುಖನ ಇಟ್ಕೊಂಡು ಗೆಲ್ತಾ ಇದ್ದಾರ? ಇದು ಆಗ್ಬೇಕು. ಅದರ ಜೊತೆಗೆ ಕಾಂಗ್ರೆಸ್ ಗ್ಯಾರಂಟಿಗಳಿಂದ ಗೆಲ್ಲೋಕ್ ಸಾಧ್ಯ ಆಗುತ್ತಾ ಈ ಬಾರಿ, ಅಥವಾ ಹೊಸ ಮುಖಕ್ಕೇನಾದ್ರೂ ಜನ ನೋಡಿ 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 ಬೇಜಾರಾಗಿದೆ Gaddigowdar ಎಷ್ಟು ನೋಡೋದು, ಹೋಗ್ಲಿ ಹೊಸಬ್ರಿಗೊಂದು ಅವಕಾಶ ಕೊಡೋಣ ಅಂತ ಯೋಚನೆ ಮಾಡ್ತಾರ? ಅದರ ಜೊತೆಗೆ ಏನೋ ಕಾಶಪ್ಪನವರವರ ಪತ್ನಿ ವೀಣಾ ಕಾಶಪ್ಪನವರ್ ಇಲ್ಲಿ ಆ ಬಂಡಾಯ ಎದ್ದಿದ್ದೆ ಆದ್ರೆ ಕಾಂಗ್ರೆಸ್ ಸುಲಭವಾಗಿ ಸೋತ್ ಹೋಗ್ಬಿಡುತ್ತೆ. ಯಾಕೆಂದ್ರೆ ಕಳೆದ ಬಾರಿ ಅಭ್ಯರ್ಥಿಯಾಗಿದ್ದವರು ಪೈಪೋಟಿ ಕೊಟ್ಟಿದ್ರು Gaddigowdar ಅವ್ರಿಗೆ, ಒಂದು ಒಂದ್ ಲಕ್ಷಕ್ಕೆ ಒಂದೂವರೆ ಲಕ್ಷ ಮತಗಳ ಅಂತರದಿಂದ ಸೋತಿದ್ದವರು. ಹಿಂದೆ ಅಜಯ್ ಕುಮಾರ್ ಸರ್ನಾಯಕ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸೋತಿದ್ರು, ಈಗ ವೀಣಾ ಕಾಶಪ್ಪನವರು ಸೋತಿದ್ರು, ರೀಸೆಂಟ್ ಆಗಿ ಸ್ಪರ್ಧೆ ಕಾಂಗ್ರೆಸ್ನಿಂದ ಆಗಿದ್ದವರು. ಈ ಬಾರಿ ಗೆಲ್ತೀನಪ್ಪ ಅಂತ ಭಾರಿ ಉತ್ಸಾಹದಲ್ಲಿ ನನಗೇ ಸಿಗುತ್ತೆ ಟಿಕೆಟ್ ಅಂತ ರೆಡಿಯಾಗಿದ್ರು, ಆದ್ರೆ ಅವ್ರಿಗೆ ಟಿಕೆಟ್ ಸಿಗ್ಲಿಲ್ಲ. ಸಚಿವ ಶಿವಾನಂದ್ ಪಾಟೀಲ್ ಅವರ ಪುತ್ರಿಗೆ ಟಿಕೆಟ್ ಸಿಕ್ಕಿದೆ. ಯಾಕೆಂದ್ರೆ ನೋಡಿ, ಆ ಭಾಗದಿಂದನೂ ಬೆಳಗಾವಿಯಲ್ಲಿ ಮೃಣಾಲ್ ಹೆಬ್ಬಾಳ್ಕರ್, ಚಿಕ್ಕೋಡಿಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ, ಅದರ ಪಕ್ಕ ಬರ್ತಾ Bagalkote ಗೆ ಬಂದ್ರೆ Samyuktha Patil. ಅಂದ್ರೆ ಸಚಿವರ ಮಕ್ಕಳಿಗೆ ಕೊಟ್ಟು ಕಾಂಗ್ರೆಸ್ ಗೆಲ್ಲಿಸ್ಕೊಂಡ್ ಬನ್ನಿ ಅಂತ ಹೇಳ್ತಾ ಇರೋದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಸಚಿವರುಗಳು ಕೊಡೋದಾದ್ರೆ ನನ್ನ ಮಕ್ಳಿಗೆ ಕೊಡಿ, ನಾನ್ ನಾನ್ ಹೇಳ್ದವ್ರಿಗೆ ಕೊಡಿ, ಇಲ್ಲ ಅಂತ ಹೇಳಿದ್ರೆ ನಮ್ ಜವಾಬ್ದಾರಿ ಅಲ್ಲ, ನಾವು ಜಾಸ್ತಿ ಎಫರ್ಟ್ ಹಾಕಲ್ಲ, ಅಥವಾ ನಾವು ಅದಕ್ಕೊಂದಷ್ಟು ಚುನಾವಣಾ ಖರ್ಚು ವೆಚ್ಚನೆಲ್ಲ ಯಾರು ಭರಿಸ್ತಾರೆ. ಸೊ ಇದನ್ನ ವಿಚಾರ ಮಾಡಿ Samyuktha Patil ಅವ್ರಿಗೆ ಕೊಟ್ಟಿದೆ. shivanand patil ಒಂದಷ್ಟು ವಿವಾದಗಳನ್ನ ಮಾಡ್ಕೊಂಡ್ರು, ಆ ಏನು ರೈತರ ಬಗ್ಗೆ ಆತ್ಮಹತ್ಯೆ ಮಾಡ್ಕೊಳ್ಳೋ ವಿಚಾರದಲ್ಲಿ ಮಾತಾಡಿದ್ದಾಗ್ಬೋದು. ವಿವಾದಗಳ ಮೂಲಕ ಅಂದ್ರೆ ಸದನದಲ್ಲಿ ನಿಂತ್ಕೊಂಡ್ರೆ ಸಖತ್ತಾಗಿ ಮಾತಾಡ್ತಾರೆ, ಒಳ್ಳೆ ಪಾರ್ಟಿ ಸವಾಲ್ ಹಾಕ್ತಾರೆ. ಆದ್ರೆ ಹೊರಗಡೆ ಬಂದಾಗ ಸಚಿವರಾದ್ಮೇಲೆ ಮಾತುಗಳಲ್ಲಿ ಒಂದಷ್ಟು ವಿವಾದ ಮಾಡ್ಕೊಂಡ್ರು shivanand patil. ಆದ್ರೆ Samyuktha Patil ಅವ್ರ ಮಗಳು ಆಕ್ಟಿವ್ ಆಗಿದ್ದಾರೆ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಹಾಗಾಗಿ ತುಂಬಾ ಜನರ ನಡುವೆ ಬೆರೆತು ಈ ಬಾರಿ Gaddigowdar ಗೆ ಪೈಪೋಟಿ ಕೊಡ್ತಾರ, ಇದನ್ನೆಲ್ಲ ನೋಡೋದ್ರಲ್ಲಿ ಮತದಾರರು ಎಷ್ಟಿದ್ದಾರೆ, ಹಾಗೆ ಇಲ್ಲಿನ ವಿಧಾನಸಭಾ ಸೆಗ್ಮೆಂಟ್ಸ್ ಅಲ್ಲಿ ಕಾಂಗ್ರೆಸ್ ಎಷ್ಟಿದೆ, ಬಿಜೆಪಿ ಎಷ್ಟಿದೆ, ಜೆ ಡಿ ಎಸ್ ಎಷ್ಟಿದೆ, ಇದನ್ನ ನೋಡ್ಕೊಂಡು ಇಲ್ಲಿನ ಜನರ ಸಮಸ್ಯೆಗಳನ್ನ ಕೂಡ ನಿಮ್ಮ ಮುಂದೆ ಇಡ್ತೀವಿ. ಹಾಗಾದ್ರೆ Bagalkote ಯಲ್ಲಿರುವ ಮತದಾರರು, Bagalkote ಯಲ್ಲಿ ಒಟ್ಟು ಮತದಾರರಿರುವಂತದ್ದು ಹದಿನೇಳು ಲಕ್ಷದ ತೊಂಬತ್ತು ಸಾವಿರದ ನೂರ ಹದಿನೆಂಟು. ಅದರಲ್ಲಿ ಮಹಿಳೆಯರೇ ಹೆಚ್ಚಿದ್ದಾರೆ ಅನ್ನುವಂಥದ್ದೊಂದು ಮುಖ್ಯ. ಇಲ್ಲಿ ಮಹಿಳಾ ಅಭ್ಯರ್ಥಿ ಬೇರೆ ಇರೋದ್ರಿಂದ ಪುರುಷರು ಎಂಟು ಲಕ್ಷದ ಎಂಬತ್ತೇಳು ಸಾವಿರದ ಏಳ್ನೂರ ಎಂಬತ್ತಿದ್ದಾರೆ, ಮಹಿಳೆಯರು ಒಂಬತ್ತು ಲಕ್ಷದ ಎರಡ್ ಸಾವಿರದ ಇನ್ನೂರ ಮೂವತ್ತೊಂಬತ್ತು ಮಹಿಳೆಯರಿದ್ದಾರೆ. ಇಲ್ಲಿ ಮಹಿಳೆಯರೇ ನಿರ್ಣಾಯಕ ಆಗ್ಬಿಟ್ರೆ ಗ್ಯಾರಂಟಿಗಳನ್ನ ಬೇರೆ ಪಡ್ಕೊಂಡಿದ್ದಾರೆ, ಗೊತ್ತಿಲ್ಲ. ಅದರ ಜೊತೆಗೆ ಇಲ್ಲಿ ವಿಧಾನಸಭಾ ಸೆಗ್ಮೆಂಟ್ಸ್ ಅನ್ನು ನೋಡೋದಾದ್ರೆ ಇಲ್ಲಿ ವಿಧಾನಸಭೆಯಲ್ಲಿ ಐದರಲ್ಲಿ ಕಾಂಗ್ರೆಸ್ ಇದ್ರೆ ಮೂರರಲ್ಲಿ ಬಿಜೆಪಿ ಇದೆ. ಒಂದು ಮುಧೋಳ್ ಆರ್ ಬಿ ತಿಮ್ಮಾಪುರ್ ಅಬಕಾರಿ ಸಚಿವರು ಕಾಂಗ್ರೆಸ್ನಿಂದ, ಇನ್ನೊಂದು ಬೀಳ್ಗಿಯಲ್ಲಿ ಜೆ ಟಿ ಪಾಟೀಲ್ ಕಾಂಗ್ರೆಸ್ ಇಂದ, ಬಾದಾಮಿಯಲ್ಲಿ Bhimasen Chimmankatti Congress, Bagalkote H Y Meti Congress, Hungund Vijayananda Kashappanavar Congress. Congress ಇಲ್ಲಿ ವಿಜಯಾನಂದ ಕಾಶಪ್ಪನವರ ಪತ್ನಿಗೆ ಟಿಕೆಟ್ ಬೇಕಾಗಿತ್ತು, ಆದರೆ ಕೊಟ್ಟಿಲ್ಲ. ವೀಣಾ ಕಾಶಪ್ಪನವರ ಪೈಲಿ ಏನು ಬಂಡಾಯ ಎದ್ದು ಒಂದಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇರುವಂತದ್ದು. ಜೊತೆಗೆ ಬಿಜೆಪಿಯ ಶಾಸಕರನ್ನು ನೋಡೋದಾದ್ರೆ ಮೂರು ಶಾಸಕರು ಬಿಜೆಪಿಯವರಿದ್ದಾರೆ. ಜಮಖಂಡಿಯಿಂದ ಜಗದೀಶ್ ಗುಡಗಂಟಿ, ತೇರ್ದಾಳದಿಂದ ಸಿದ್ದು ಸವದಿ, ನರಗುಂದದಿಂದ ಸಿ ಸಿ ಪಾಟೀಲ್ ಮಾಜಿ ಸಚಿವರು, ಎಷ್ಟು ಜನ ಇದ್ದಾರೆ. ಇದರ ಜೊತೆಗೆ ಇವರು ವಿಧಾನಸಭಾ ಸೆಗ್ಮೆಂಟ್ಸ್ ನೋಡಿದ್ರೆ ಇಲ್ಲಿನ ಸಮಸ್ಯೆಗಳು, ಇಲ್ಲಿ ರಸ್ತೆ, ಏತ ನೀರಾವರಿ, ಈ ವಿಚಾರದಲ್ಲಿ ಜನರಿಗೆ ಕೃಷಿ ಸಂಬಂಧಿತ ನೀರಾವರಿ ವ್ಯವಸ್ಥೆನ ಮಾಡಿಕೊಡೋದಿಲ್ಲ ಅನ್ನುವಂಥದ್ದು, ನೆರೆ ಪರಿಹಾರ ಸರಿಯಾಗಿ ತಲುಪಿಲ್ಲ ಜನರಿಗೆ, ಈ ಭಾಗದಲ್ಲಿ ನೆರೆ ಆದಾಗ ಪರಿಹಾರ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ಪಾಪ ಜನರಿಗೆ ಪರಿಹಾರನೇ ಕೊಟ್ಟಿಲ್ಲ. ಇನ್ನು ಉದ್ಯೋಗ ಮೂಲ ಸೌಕರ್ಯ ದೊಡ್ಡ ಕೊರತೆ ಇದೆ. ಇಲ್ಲಿ Bagalkote ಜನ ಉದ್ಯೋಗ ಅರಸ್ಕೊಂಡು ಎಲ್ಲಿಗೆ ಹೋಗ್ಬೇಕು? ಬೆಂಗಳೂರಿಗೆ ಬರಬೇಕು, ದೂರ ಆಗತ್ತೆ, ಇಲ್ಲ ಆ ಕಡೆ ಪುಣೆವರೆಗೂ ಹೋಗ್ಬೇಕು, ಪೂನಾವರೆಗೂ, ಅಲ್ಲಿ ಕೂಡ ಕಷ್ಟ. ಹಾಗಾಗಿ ಇದು ದೊಡ್ಡ ಸಮಸ್ಯೆ. ಇನ್ನು ಇಲ್ಲಿ ಫ್ಯಾಮಿಲಿ ಆಡಳಿತದಿಂದಾಗಿ ಜನ ಬೇಸತ್ತು ಹೋಗಿದ್ದಾರೆ. ಇಲ್ಲೇನಿದ್ರು ಚಿಮ್ಮನಕಟ್ಟಿ, ಪಟ್ಟಣ್ ಶೆಟ್ಟಿ, ಈ ಫ್ಯಾಮಿಲಿ ಆಡಳಿತ ಇವ್ರದೇನೆ, ಈ ಪಾಟೀಲ್ ಗೌಡ್ರು, ಇವ್ರ ನಡುವೆ ಜನಸಾಮಾನ್ಯರು ಒಂಥರ ಫ್ಯಾಮಿಲಿಗೆ ಒಂಥರ ರಾಜ್ಯಭಾರ ಕೊಟ್ಟಂಗಾಗ್ಬಿಟ್ಟು ಪ್ರಜಾಪ್ರಭುತ್ವ ಇದೆಯೋ ಇಲ್ವೋ ಅನ್ನೋ ಥರದಲ್ಲಿ ಜನ ಒದ್ದಾಡ್ತಾರೆ. Bagalkote ಯಲ್ಲಿ ಬಂದಾಗ ಈ ವಿಜಯಾನಂದ ಕಾಶಪ್ಪನವ್ರು, ವೀಣಾ ಕಾಶಪ್ಪನವ್ರು ಏನ್ ಮಾಡ್ತಾರೆ ಅನ್ನೋದ್ರ ಮೇಲೆ ರಿಸಲ್ಟ್ ಈ ಬಾರಿ ಕಾಂಗ್ರೆಸ್ ನಿಂತಿದೆ. ಯಾಕೆಂದ್ರೆ Gaddigowdar ಬಗ್ಗೆ ಒಂಥರ ಎಲ್ಲೋ ಒಂದ್ ಕಡೆ ಸಣ್ಣ ವಿರೋಧ ಕೂಡ ಪದೇ ಪದೇ ಆಗಿದಾರಪ್ಪ, ಇನ್ನೇನಾದ್ರು ಹೊಸ್ತನ್ ನೋಡೋಣ ಅಂತಿತ್ತು. ಅದರಲ್ಲಿ Samyuktha Patil ಅವ್ರಿಗೆ ಅವಕಾಶ ಕೊಟ್ರು. ಆದ್ರೆ ಒಂದು ದೊಡ್ಡ ವರ್ಗಕ್ಕೆ ವೀಣಾ ಕಾಶಪ್ಪನವ್ರವ್ರಿಗೆ ಅವಕಾಶ ಕೊಡ್ತಾರೆ ಅಂತ. ಯಾಕೆಂದ್ರೆ ವೀರಶೈವ ಮಹಾಸಭಾದಲ್ಲೆಲ್ಲ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ರು ವಿಜಯಾನಂದ ಕಾಶಪ್ಪನವರು. ಹಾಗಾಗಿ ಆ ಸಮುದಾಯದ ಸ್ವಾಮೀಜಿಗಳೆಲ್ಲ ಕೂಡ ಒಂದಷ್ಟು ಅವರಿಗೆ ಟಿಕೆಟ್ ಕೊಡ್ಬೇಕು ಅಂತ ಕೂಡ ಬಯಸಿದ್ರು, ಆದ್ರೆ ಸಿಗ್ಲಿಲ್ಲ. ಈ ಬಾರಿ ಅಂತೂ ಮಹಿಳೆಯ ಮಹಿಳಾ ಮತದಾರರು ಜಾಸ್ತಿ ಇದ್ದಾರೆ. ಆ ತೊಂಬತ್ತು ಅಂದ್ರೆ ಒಂಬತ್ತು ಲಕ್ಷಕ್ಕಿಂತ ಹೆಚ್ಚಿದ್ದಾರೆ. ಪುರುಷ ಮತದಾರರು ಎಂಟು ಲಕ್ಷ ಎಂಬತ್ ಸಾವಿರದಷ್ಟಿರೋದು. ಹಾಗಾಗಿ ಅದು ಕೂಡ ಕನ್ಸಿಡರ್ ಆಗುತ್ತೆ. ಯಾಕೆಂದ್ರೆ Samyuktha Patil ಇರೋದು ಮಹಿಳೆಯರಿಗೆ ಏನಾದ್ರು ಮನ್ಸು ಮಾಡಿದ್ರೆ, ಶಕ್ತಿ ಕೊಟ್ಟಿದ್ದಾರೆ ಮಹಿಳೆಯರಿಗೆ, ಉಚಿತ ಬಸ್ ಯೋಜನೆ ಆಗ್ಬೋದು, ಗೃಹಲಕ್ಷ್ಮಿ ಇದೆಲ್ಲ ಬರ್ತಾ ಇರೋದ್ರಿಂದ ಕಾಂಗ್ರೆಸ್ ಗ್ಯಾರಂಟಿಗಳೇನಾದ್ರೂ ಈ ಬಾರಿ ಪ್ರಭಾವ ಬೀರಿ ಬಿಜೆಪಿಯ Gaddigowdar ಗದ್ದುಗೆನ ಅಲಗಾಡಿಸ್ಬಿಡ್ತಾವ ಗೊತ್ತಿಲ್ಲ. ಸದ್ಯಕ್ಕಂತೂ Bagalkote ಯಲ್ಲಿ ಮತದಾರನ ಮನದಾಳದಲ್ಲಿ ಮೋದಿ ಕಡೆಗೆ ಒಲವಿದೆ. ಆದ್ರೆ ಈ ಕಡೆ ಕಾಂಗ್ರೆಸ್ ಗ್ಯಾರಂಟಿಗಳ ಬಗ್ಗೆ ಕೂಡ ಒಂದಷ್ಟು ಒಳ್ಳೆಯ ಅಭಿಪ್ರಾಯ ಕೇಳಿ ಬರ್ತಾ ಇದೆ. ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ. Bagalkote ಯಾರ ಭದ್ರಕೋಟೆ ಆಗುತ್ತೆ? ಸದ್ಯಕ್ಕಂತೂ ಬಿಜೆಪಿಯ ಭದ್ರಕೋಟೆ ಆಗಿದೆ. ಈ ಬಾರಿ ಏನಾದ್ರೂ ಅದು ಛಿದ್ರ ಆಗಿ ಬೇರೆಯವರ ಪರವಾಗಿ ಹೋಗುತ್ತಾ, ಇಲ್ಲ ಕಾಂಗ್ರೆಸ್ ಏನಾದ್ರು ಬಂಡಾಯ ಎದ್ದಿದೆ? ಆದ್ರೆ ವೀಣಾ ಕಾಶಪ್ಪನವರು ಈಗಾಗಲೇ ಅವ್ರನ್ನ ಏನೋ ಪ್ರಧಾನ ಕಾರ್ಯದರ್ಶಿ, ಜನರಲ್ ಸೆಕ್ರೆಟರಿ ಮಾಡಿದ್ದಾರೆ ರಾಜ್ಯ ಕಾಂಗ್ರೆಸ್ ಅಲ್ಲಿ. ಒಂದಷ್ಟು ಅಂದ್ರೆ ಒಂದು ನಲ್ವತ್ ನಲ್ವತ್ತು ಎಂಬತ್ ಎಂಬತ್ತು ಜನರ ಲಿಸ್ಟ್, ದೊಡ್ಡ ಲಿಸ್ಟ್ ಇದೆ. ಅದರಲ್ಲಿ ಇವರು ಕೂಡ ಒಬ್ರು. ಆ ರೀತಿಯ ಒಂದು ಸ್ಥಾನಮಾನ ಕೊಟ್ಟು ಸಮಾಧಾನ ಪಡಿಸೋ ಪ್ರಯತ್ನ ಮಾಡಿದ್ದಾರೆ ಅನ್ಸುತ್ತೆ. ಆದ್ರೆ ಅದು ಸಾಧ್ಯ ಆಗುತ್ತೋ ಇಲ್ಲವೋ ಗೊತ್ತಿಲ್ಲ ಸದ್ಯಕ್ಕೆ. ಅಂದ್ರೆ ಬರುವ ದಿನಗಳಲ್ಲಿ ಸರಿ ಆಗ್ಬೋದು. ನಾಮಿನೇಷನ್ ಹಿಂತೆಗೆದುಕೊಳ್ಳುವ ವೇಳೆಗೆ ಏಪ್ರಿಲ್ ಇಪ್ಪತ್ತೆರಡಕ್ಕೆ ನಾಮಿನೇಷನ್ ವಾಪಸ್ ತೆಗೆದುಕೊಳ್ಳೋದಿದೆ. ಅಂದ್ರೆ ಎರಡನೇ ಹಂತದಲ್ಲಿ ಹದಿನಾಲ್ಕು ರಾ ಜಿಲ್ಲೆಗಳಿಗೆ, ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಏನು ಚುನಾವಣೆ ಇದೆ, ಏಪ್ರಿಲ್ ಇಪ್ಪತ್ತೆರಡರವರೆಗೂ ಅವಕಾಶ ಇದೆ ಬಂಡಾಯ ಶಮನ ಆಗೋದಿಕ್ಕೆ. ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ. ಇದು ಸದ್ಯದ Bagalkote ಯ ನಿಮ್ಮ ಮತ ಯಾರಿಗೆ?